ಹುಬ್ಬಳ್ಳಿ ಲೇಬರ್ ಹೌಸ್ನಲ್ಲಿ ಲ್ಯಾಪ್ಟಾಪ್ ಗದ್ದ ಆರೋಪಿಗಳ ಬಂಧನ ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಆಯುಕ್ತ ಎನ್ ಹುಬ್ಬಳ್ಳಿ ಲೇಬರ್ ಹೌಸ್ನಲ್ಲಿ ಲ್ಯಾಪ್ಟಾಪ್ ಕಳವು ಪ್ರಕರಣದಲ್ಲಿ ಇಪ್ಪತ್ತಾರು ಆರೋಪಿಗಳನ್ನು ಬಂಧಿಸಲಾಗಿದೆ ಅಂತ ಶಶಿಕುಮಾರ್ ಅವರು ತಿಳಿಸಿದ್ದಾರೆ ನಗರದಲ್ಲಿ ಈ ಕುರಿತು ಮಾತನಾಡಿರುವ ಅವರು ಸೆಪ್ಟೆಂಬರ್ ಆರರಂದು ಹುಬ್ಬಳ್ಳಿಯ ಹಳೆ ಹುಬ್ಬಳ್ಳಿ ಪೊಲೀಸ್ ಠಾಣೆಯಲ್ಲಿ ಲ್ಯಾಪ್ಟಾಪ್ ಕಳತನ ಪ್ರಕರಣ ದಾಖಲಾಗಿತ್ತು ಹುಬ್ಬಳ್ಳಿಯ ಕಟ್ಟಡ ಕಾರ್ಮಿಕರ ಮಕ್ಕಳಿಗೆ ವಿತರಿಸಲು ಹುಬ್ಬಳ್ಳಿಯ ಲೇಬರ್ ಹೌಸ್ಗೆ ತಂದಿದ್ದ ಎಂಬತ್ತ್ಮೂರು ಲ್ಯಾಪ್ಟಾಪ್ಗಳನ್ನು ಆರೋಪಿಗಳು ಕದ್ದೊಯ್ದಿದ್ದಾರೆ ನಲವತ್ತೈದು ಲಕ್ಷ ರೂಪಾಯಿ ಮೌಲ್ಯದ ಎಂಬತ್ತ್ಮೂರು ಲ್ಯಾಪ್ಟಾಪ್ಗಳು ಮೌಲ್ಯದ ವಸ್ತುಗಳನ್ನು ಜಪ್ತಿ ಮಾಡಲಾಗಿದೆ ಅಂತ ತಿಳಿಸಿದರು ಲ್ಯಾಪ್ಟಾಪ್ ಕಳತನ ಪ್ರಕರಣದ ಆರೋಪಿಗಳನ್ನು ಬಂಧಿಸುವಲ್ಲಿ ಶ್ರಮಿಸಿದ ಹಳೆ ಹುಬ್ಬಳ್ಳಿ ಪೊಲೀಸ್ ಠಾಣೆಯ ಸಿಬ್ಬಂದಿ ಕಾರ್ಯವನ್ನು ಶ್ಲಾಘಿಸಿದರು ವರದಿ ಪ್ರಕಾಶ್ ಧೂಪದ್ ಮಹಾಯುದ್ಧ ನ್ಯೂಸ್ ಧಾರವಾಡ

ಇಪ್ಪತ್ತೈದು ಹೋರೇಮ್ಮ ಒಂದು ಮಾಡ್ರಿ ಶುರ ಸರೈದು ನೋಡಿರಿ ಮತ್ತೆ ಏ ಸು ವಾಯ್ಸ್ ಬರ್ತದೆ ನಾ ಹಾಕ್ತಿರ್ತೇವೆ ಯಾಕೆ ಬಂದಿರ್ತೇರಿ ಎರಡು ಬೈಕ್ ಸೇರಿದಂತೆ ಸುಮಾರು ಐವತ್ತು ಲಕ್ಷಕ್ಕೂ ಹೆಚ್ಚು ಮೌಲ್ಯದ ಲ್ಯಾಪ್ಟಾಪ್ಗಳನ್ನು ನಾವು ವಶಪಡಿಸ್ಕೊಳೋದ್ರಲ್ಲಿ ಯಶಸ್ವಿಯಾಗಿದ್ದೇವೆ ಮತ್ತು ಭಾಳ ಕಡಿಮೆ ಸಮಯದಲ್ಲಿ ಮತ್ತು ಇಷ್ಟು ಕ್ವಿಕರ್ ಇನ್ವೆಸ್ಟಿಗೇಷನ್ನು ಮಾಡಿರೋದರಲ್ಲಿ ನಮ್ಮ ಓಲ್ಡ್ ಬೀ ಸುರೇಶ್ ಹೆಳ್ಳವರು ಮತ್ತು ಅವರ ಎ ಸಿ ಪಿ ಚಿಕ್ಕಮಠವರು ಡಿ ಸಿ ಪಿ ಕ್ರೈಮ್ ಮತ್ತು ಟ್ರಾಫಿಕ್ ಅವರು ಭಾಳ ಸಮಯ ಪ್ರಜ್ಞೆಯಿಂದ ಭಾಳ ತ್ವರಿತವಾದಂಥ ತುರ್ತಾದ ಗುಣಮಟ್ಟದ ತನಿಖೆಯನ್ನು ಮಾಡಿದ್ದಾರೆ ಅಂತ ಹೇಳಿ ಅಧಿಕಾರಿಗಳ ಹಿರಿಯ ಅಧಿಕಾರಿಗಳ ಇನ್ವಾಲ್ವ್ಮೆಂಟು ಇದನ್ನು ಕದಿಯೋದ್ರಲ್ಲಾಗಲಿ ಅಥವಾ ಮತ್ತು ಮಾರೋದ್ರಲ್ಲಾಗಲಿ ಅದ್ರ ಬಗ್ಗೆ ಇರೋವಂಥದ್ದು ನಮಗೆ ತನಿಖೆಯಲ್ಲಿ ಕಂಡು ಬಂದಿಲ್ಲ ಭಾಳ ಸ್ಪಷ್ಟವಾಗಿ ಯಾಕಂದರೆ ಇದೊಂದು ಸ್ಟೋರ್ ರೂಮ್ ಟೈಪ್ ಇರುತ್ತೆ ಆ ಸ್ಟೋರ್ ರೂಮ್ದು ಇನ್ಚಾರ್ಜ್ ಯಾರು ಇರ್ತಾರೆ ಅವರುಗಳು ಅದನ್ನು ಬೀಗ ಹಾಕೊಂಡು ಯಾವಾಗ ಬೇಕು ಅಂತ ಹೇಳ್ತಾರೆ ಕೊಡುವಂಥದ್ದು ಇದ್ದು ಇಬ್ಬರು ಎಸ್ ಡಿ ಎಗಳು ಯಾಕೆ ಅಂತಂದರೆ ಅವರು ಈ ಒಂದು ಕೃತ್ಯ ನಡೀತಾ ಇರೋದು ಇವರು ಕಳೆತನ ಮಾಡ್ತಿರೋದು ಇವ್ರ ಗಮನಕ್ಕೆ ಬರುತ್ತೆ ಬಂದಾಗಿಯೂ ಕೂಡ ಅವ್ರ ಕಡೆಯಿಂದ ಸ್ವಲ್ಪ ಹಣವನ್ನು ಇಸ್ಕೊಂಡು ಆಯ್ತು ನೀವು ಮಾಡ್ಕೊಳ್ಳಿ ಅದಾದಾಗ ಅನ್ನೋ ಟೈಪ್ ಭರವಸೆಯನ್ನು ಕೊಟ್ಟಿದ್ದಾರೆ ಹಾಗಾಗಿ ಇಬ್ಬರು ಎಸ್ ಡಿ ಎಗಳು ಮತ್ತು ನಾಲ್ಕು ಜನ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಇದ್ದಂಥ ಆರು ಸಿಬ್ಬಂದಿಗಳು ನೀರನವರ ಅವ್ರ ಪಾತ್ರ ಇರುವಂಥದ್ದು ಕಂಡು ಬರುತ್ತೆ ಮತ್ತು ಇಷ್ಟು ನೂರು ಲ್ಯಾಪ್ಟಾಪ್ಸ್ವರೆಗೂ ಸುಮಾರು ಆರು ತಿಂಗಳಿಂದ ನಡೆದಿರುವಂಥ ಕೃತ್ಯ ಇದನ್ನು ಗಮನಿಸೋದ್ರಲ್ಲಿ ಹಿರಿಯ ಅಧಿಕಾರಿಗಳು ವಿಫಲರಾಗಿರ್ಬೋದು ಅದನ್ನು ಸಂಬಂಧಪಟ್ಟ ಇಲಾಖೆಗೆ ನಾವು ತನಿಖೆಯ ಪ್ರಗತಿಯನ್ನು ತಿಳಿಸಿದಂಥ ಸಂದರ್ಭದಲ್ಲಿ ಅವ್ರೇನು ಕ್ರಮ ತೊಗೊಂಡು ತಗೋಬೋದಾಗಿದೆ ಎಂಬತ್ತ್ಮೂರು ಲ್ಯಾಪ್ಟಾಪ್ ಆಗಿದೆ ಔಟ್ ಆಫ್ ಒನ್ ಜೀರೋ ಒನ್ ಇನ್ನು ಉಳಿದದ್ದು ಕೂಡ ಅದರಲ್ಲಿ ಏನಾಗಿದೆ ಇವನು ಆರೋಪಿಗಳು ಹೇಳುವಂಥದ್ದು ಮತ್ತು ಯಾರದನ್ನು ಕೆಲವು ಇದರಲ್ಲಿ ಪ್ರಮುಖವಾಗಿ ಕೆಲವು ಆರೋಪಿಗಳು ಒಬ್ಬನೇ ಆರೋಪಿಗೆ ಹತ್ತು ಹನ್ನೆರಡು ಎಂಟು ಈ ಥರ ಎಲ್ಲ ಲ್ಯಾಪ್ಟಾಪ್ಸನ್ನು ಕೊಟ್ಟಿರುವಂಥದ್ದು ಇದೆ ಅವ್ರು ಹೇಳೋ ನಂಬರ್ ಇವ್ರು ಹೇಳೋ ನಂಬರಲ್ಲಿ ಸ್ವಲ್ಪ ವ್ಯತ್ಯಾಸ ಇದೆ ಇವರು ಕೊಟ್ಟಿರೋರು ಹೇಳ್ತಾರೆ ನಾನು ಹತ್ತು ಕೊಟ್ಟಿದ್ದೀನಿ ಅಂತ ಅವ್ನು ಇಸ್ಕೊಂಡಿರೋನು ಹೇಳ್ತಾರೆ ನನಗೆ ಆರೇ ಕೊಟ್ಟಿರೋರು ಅಂತ ಸೊ ಅವೆಲ್ಲ ಟೆಕ್ನಿಕಲಿ ಕೂಡ ಪತ್ತೆ ಮಾಡಲಿಕ್ಕೆ ಸಾಧ್ಯ ಇದೆ ಇನ್ನು ಉಳಿದಂಥ ಲ್ಯಾಪ್ಟಾಪ್ಸ್ ಎಲ್ಲಿದ್ದಾವೆ ಅನ್ನೋಂಥದ್ದು ಆದಷ್ಟು ಬೇಗ ಪತ್ತೆ ಮಾಡಲಾಗುತ್ತೆ ಎ ಪಿ ಎಮ್ ಸಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿರುವಂತಹ ಒಂದು ಹೋಟೆಲ್ ರಾಯಲ್ ರಿಡ್ಸ್ ಅಂತ ಒಂದು ಹೋಟೆಲ್ ಇದೆ ಆ ಓಟೆಲಲ್ಲಿ ನಿಯಮ ಬಾಹಿರವಾಗಿ ಸಮಯ ಏನು ಆ್ಯಸ್ ಪರ್ ದಿ ಪರ್ಮಿಷನ್ ಲೈಸೆನ್ಸ್ ಪರ್ಮಿಷನ್ ಇದೆ ಆ ಸಮಯ ದಾಟಿ ಅಲ್ಲಿ ತಮ್ಮ ಎಸ್ಟಾಬ್ಲಿಷ್ಮೆಂಟನ್ನು ಓಪನ್ ಇಟ್ಟಿರುವಂಥದ್ದು ಮ್ಯೂಸಿಕ್ ಸಿಸ್ಟಮನ್ನು ಪ್ಲೇ ಮಾಡಿರುವಂಥದ್ದು ಪಾರ್ಟಿಗಳನ್ನು ಆಯೋಜನೆ ಮಾಡಿರುವಂಥದ್ದು ಮತ್ತು ಎಕ್ಸೈಸ್ ಸೇಲ್ಸ್ ಮಾಡಿರುವಂಥದ್ದು ಸೊ ಅದು ವೈಲೇಷನ್ ಇರೋದರ ಹಿನ್ನೆಲೆಯಲ್ಲಿ ನಮ್ಮ ಎ ಪಿ ಎಮ್ ಸಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಪ್ರಕರಣವನ್ನು ದಾಖಲು ಮಾಡ್ಕೊಂಡಿದ್ದೀವಿ ಪ್ರಕರಣ ದಾಖಲು ಮಾಡಿಕೊಂಡು ಆ ಒಂದು ಹೋಟೆಲ್ಗೆ ಸಂಬಂಧಪಟ್ಟಂಥ ಡಿ ವಿ ಆರನ್ನು ನಾವು ಸೀಸ್ ಮಾಡಿಕೊಂಡು ತನಿಖೆಯನ್ನು ಮಾಡ್ತಾಯಿದ್ದೀವಿ ಅದರಲ್ಲಿ ಮುಖ್ಯವಾಗಿ ನಮಗೆ ಸದ್ಯದ ಮಾಹಿತಿ ಪ್ರಕಾರ ಕಂಡು ಬಂದಿರುವಂಥದ್ದು ಒಂದು ಅಕ್ಕಪಕ್ಕದವರು ಭಾಳಷ್ಟು ಜನ ಅಲ್ಲಿ ಲೇಟ್ ನೈಟ್ ಕೂಡ ವೆಹಿಕಲ್ಸ್ ಓಡಾಡೋದ್ರಿಂದ ಅಲ್ಲಿ ನಮಗೆ ತೊಂದರೆ ಆಗುತ್ತೆ ಅನ್ನುವಂಥದ್ದು ಮತ್ತು ಮ್ಯೂಸಿಕ್ ಸಿಸ್ಟಮನ್ನು ಪ್ಲೇ ಮಾಡ್ತಾರೆ ಅದರಿಂದ ಸುತ್ತಮುತ್ತ ಸೌಂಡ್ ಪೊಲ್ಯೂಷನ್ ಆಗುತ್ತೆ ಅನ್ನುವಂಥದ್ದು ಅದರ ಜೊತೆಗೆ ಕುಡಿದು ಕಾರ್ಗಳಲ್ಲಿ ಹೋಗಿರುವಂಥವರು ಕುಡಿದು ವಾಹನ ಚಲಾವಣೆ ಮಾಡ್ತಾರೆ ಅನ್ನೋಂಥದ್ದು ಈ ಹಿಂದೆ ಒಬ್ರು ನಮ್ಮ ಡಿ ಸಿ ಪಿ ಇದ್ದಂಥ ಸಂದರ್ಭದಲ್ಲಿ ಕೆಲವೇ ದಿನಗಳಲ್ಲಿ ಸುಮಾರು ಅರವತ್ತಕ್ಕೂ ಹೆಚ್ಚು ಡ್ರಂಕ್ ಆ್ಯಂಡ್ ಡ್ರೈವನ್ ಡಿ ಡಿ ಕೇಸಸ್ ಅಂತಲೇ ಹೇಳ್ತೀವಿ ಅದನ್ನು ಹಾಕಿದ್ದು ಕೂಡ ನಮಗೆ ಬಂದಿತ್ತು ಅದರ ಜೊತೆಗೆ ಡಿ ವಿ ಆರ್ಗಳಲ್ಲಿ ಭಾಳ ಸ್ಪಷ್ಟವಾಗಿ ಎರಡು ಗಂಟೆ ಮೂರು ಗಂಟೆವರೆಗೂ ಅಲ್ಲಿ ಪ್ರೋಗ್ರಾಮ್ಗಳನ್ನ ನಡೀಲಿಕ್ಕೆ ಬಿಟ್ಟಿರುವಂಥದ್ದು ಮತ್ತು ಅಲ್ಲಿ ಲಿಕ್ಕರ್ ಸೇಲ್ ಮಾಡಿರುವಂಥದ್ದು ಇವಾಗ ಸಪೋಸ್ ಹನ್ನೊಂದು ಅಥವಾ ಹನ್ನೆರಡು ಗಂಟೆ ಅವ್ರಿಗೆ ಏನು ಪರ್ಮಿಷನ್ ಇರುತ್ತೆ ಅದನ್ನು ಮೀರಿ ಕೂಡ ಒಂದೂವರೆ ಎರಡು ಗಂಟೆ ಸಮಯದಲ್ಲೂ ಕೂಡ ಅಲ್ಲಿ ಇರೋವಂಥವರಿಗೆ ಲಿಕ್ಕರ್ ಸರ್ವ್ ಮಾಡಿರುವಂಥದ್ದು ನಮ್ಮ ಗಮನಕ್ಕೆ ಬಂದಿದೆ ಸೊ ಆ ಪ್ರಕಾರ ನಾವು ಒಂದು ಪ್ರಕರಣವನ್ನು ದಾಖಲು ಮಾಡ್ಕೊಂಡಿದ್ದೀವಿ ಕೆ ಪಿ ಆ್ಯಕ್ಟ್ ಮತ್ತು ಬಿ ಎನ್ ಎಸ್ ಅಡಿಯಲ್ಲಿ ಒಂದು ಪ್ರಕರಣನ ದಾಖಲು ಮಾಡ್ಕೊಂಡಿದ್ದೀವಿ ಇನಿಷಿಯಲಿ ಎನ್ ಸಿ ಮಾಡಿದ್ದ ಅಲ್ಲ ಎನ್ ಸಿ ಎಫ್ ಐ ಆರ್ ಮಾಡಿದ್ದು ಪ್ರಾರಂಭದಲ್ಲಿ ಅದು ಎನ್ ಸಿ ಕೇಸಾಗಿ ನಾನ್ ಕೇಸ್ ಕೇಸಾಗಿ ನಾವು ದಾಖಲು ಮಾಡಿಕೊಂಡು ನಂತರ ಕೋರ್ಟ್ ಪರ್ಮಿಷನ್ ತೊಗೊಂಡು ಎಫ್ ಐ ಆರ್ ಮಾಡಿರುವಂಥದ್ದು ಅದರ ಜೊತೆಗೆ ಅಬಕಾರಿ ಇಲಾಖೆಗೆ ಕೂಡ ಇವ್ರದ್ದೇನು ಟೈಮ್ ವಾಯ್ಲೇಷನ್ ಆಗಿದೆ ಅದರ ಬಗ್ಗೆ ರಿಪೋರ್ಟನ್ನು ಕೊಡುವಂಥದ್ದು ಮತ್ತು ಮುಂದುವರೆದು ನಮಗೇನು ಇಲಾಖಾ ಇಲಾಖೆ ಒಳಗಡೆ ಕ್ರಮ ಕೈಗೊಳ್ಳಲಿಕ್ಕೆ ಸಾಧ್ಯತೆ ಇದೆ ಅದನ್ನು ಕೂಡ ಕೈಗೊಳ್ಳಲಾಗುತ್ತೆ ಇದು ಫ್ಲೈಓವರ್ ಫ್ಲೈಓವರ್ ಸಂಬಂಧ ಸಂಬಂಧಪಟ್ಟಂತೆ ಹೆಸರೇನೊಂದು ನಂಬರ್ ಹತ್ತನೇ ತಾರೀಕು ಒಂದು ಫ್ಲೈಓವರ್ ಅಲ್ಲಿ ಕೆಲಸ ನಡೀತಿದ್ದಂಥ ಸಂದರ್ಭದಲ್ಲಿ ಒಂದು ಪೈಪು ಕೆಳಗಡೆ ಬಿದ್ದಂಥ ಸಂದರ್ಭದಲ್ಲಿ ನಮ್ಮ ಎ ಎಸ್ ಐ ಅವರು ಪೆಟ್ಟಾಗಿ ಆಸ್ಪತ್ರೆಗೆ ಸೇರಿದ್ರು ನಂತರ ಅವರು ಮೃತ ಹೊಂದಿದ್ದರು ಅದರ ಆ ಒಂದು ಪ್ರಕರಣದಲ್ಲಿ ಒಟ್ಟು ಹನ್ನೊಂದು ಜನರನ್ನು ನಾವು ಅರೆಸ್ಟ್ ಮಾಡಿದ್ವಿ ಮುಂದುವರೆದು ಇನ್ನೊಬ್ಬ ವಿಕಾಸ್ ಶರ್ಮಾ ಅನ್ನೋವಂಥವನು ಇವನು ಮೂಲತಃ ಹರಿಯಾಣ ರಾಜ್ಯಕ್ಕೆ ಸೇರಿದಂಥವನು ಇವನು ಈ ಒಂದು ಪ್ರಕರಣದ ಪ್ರಮುಖ ಸ್ಟೇಕ್ ಹೋಲ್ಡರ್ ಅಂದರೆ ಅವನು ಮೂಲ ಯಾರು ಜಂಡು ಕನ್ಸ್ಟ್ರಕ್ಷನ್ಸ್ ಇದ್ದರು ಅವರಿಂದ ಇವನು ಫರ್ದರ್ ಫರ್ದರ್ ಇವನಿಗೆ ಅದನ್ನು ಅವರು ಡೆಲಿಗೇಟ್ ಮಾಡಿದ್ರು ಅನ್ನೋವಂಥದ್ದು ವಿಕಾಶ್ ಶರ್ಮಾ ಅನ್ನುವಂಥವನ್ನ ವಶಕ್ಕೆ ತಗೊಂಡು ವಿಚಾರಣೆಗೆ ಒಳಪಡಿಸಿ ಅವನು ಲೋಪ ಕಂಡು ಬಂದ ಹಿನ್ನೆಲೆಯಲ್ಲಿ ಅವನ್ನ ಅರೆಸ್ಟ್ ಮಾಡಲಾಗಿದೆ ಉಳಿದ ಆರೋಪಿಗಳೇನಿದ್ದಾರೆ ತಲೆಮರೆಸ್ಕೊಂಡಿದ್ದಾರೆ ಅವ್ರನ್ನ ಪತ್ತೆ ಮಾಡಲಿಕ್ಕೆ ನಮ್ಮ ಒಂದು ತಂಡ ದೆಹಲಿಯಲ್ಲಿ ಬೀಡ್ಬಿಟ್ಟಿತ್ತು ಮತ್ತು ಬೇರೆ ಬೇರೆ ಜಾಗಗಳಲ್ಲಿ ಕೂಡ ಹುಡುಕುವಂಥ ಕೆಲಸ ಮಾಡಿದೆ ತನಿಖೆ ಮುಂದೆ